ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಪತ್ರಿಕೆ ವಿಜಯ ಕರ್ನಾಟಕ ಸಬ್ ರಿಜಿಸ್ಟ್ರಾರ್ಗಳಿಗೆ ITET ಅಂತ ಹೇಳಿ ಒಂದು ಲೇಖನವನ್ನು ಓದಿದೆ. ಇದರಲ್ಲಿ ವಿಶೇಷವಾದ ವರದಿ ಏನು ಅಂದರೆ, ಕೋಟಿ ಕೋಟಿ ಮೌಲ್ಯದ ಆಸ್ತಿ ಖರೀದಿ ವರದಿ ಒಪ್ಪಿಸದೆ ನಿಯಮ ಉಲ್ಲಂಘನೆ ಮಾಡಿದ್ದಾರೆ ಸಬ್ ರಿಜಿಸ್ಟ್ರಾರ್ಗಳು ಅಂತ ಹೇಳಿ ಇದರಲ್ಲಿ ಬರೆದಿದ್ದಾರೆ ಆರ್ಟಿಕಲ್ಲು. ನನ್ನ ಪ್ರಶ್ನೆ ಏನು ಅಂದರೆ, ಎಲ್ಲೋ ಒಂದು ಕಡೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳು ಆಟ ಆಡ್ತಿದೆಯೋ ಏನೋ ಅಂತ. ಯಾಕೆಂದರೆ ಇಲ್ಲಿ ವೆಲ್ತ್ ಅನ್ನೋದೇನಿದೆ, ವೆಲ್ತ್ ಟ್ಯಾಕ್ಸ್ನ 28 ಫೆಬ್ರವರಿ 2016ಗೆ ಅಬಾಲಿಷ್ ಮಾಡ್ತಾರೆ. ಅಬಾಲಿಷ್ ಮಾಡಿಬಿಟ್ಟು 2% ಸರ್ಚಾರ್ಜು 1 ಕೋಟಿ ಮೇಲೆ ಇರ್ತಕ್ಕಂಥ ಯಾರು ಇನ್ಕಮ್ ಇರುತ್ತೆ ಅವರಿಗೆ ಅದನ್ನು ಇಂಪ್ಲಿಮೆಂಟ್ ಮಾಡ್ತಾರೆ. ನನ್ನ ಪ್ರಶ್ನೆ ಏನು ಅಂದರೆ, ವೆಲ್ತ್ ಅನ್ನೋದು ಈ ದೇಶದಲ್ಲಿ 6 to 7% ಅಷ್ಟೇ ಆ ಜನದ ಹತ್ರ ವೆಲ್ತ್ ಇದೆ. ಅದನ್ನು ಯಾಕೆ ಅಬಾಲಿಷ್ ಮಾಡ್ಬೇಕು ನೀವು? ಅದನ್ನು ಅಬಾಲಿಷ್ ಮಾಡ್ದೇ ವೆಲ್ತ್ ಟ್ಯಾಕ್ಸ್ ಅಂತ ಸಪ್ರೇಟಾಗಿ ನೀವು ಕಲೆಕ್ಟ್ ಮಾಡಬೇಕಾಗಿತ್ತು. ಕಲೆಕ್ಟ್ ಮಾಡಿದಾಗ every year income tax return ಜೊತೆಗೆ ವೆಲ್ತ್ ಟ್ಯಾಕ್ಸ್ ರಿಟರ್ನ್ ಸಹ ಫೈಲ್ ಮಾಡಬೇಕಾಗುತ್ತೆ. ಅವ್ರ ಹತ್ರ ಇರ್ತಕ್ಕಂಥ ಎಲ್ಲ ವೆಲ್ತನ್ನು ಅವರು ಡಿಕ್ಲೇರ್ ಮಾಡಿ ಆ ವೆಲ್ತಿಗೆ 2% ಅಥವಾ 5% ಎಷ್ಟೋ ನೀವು ಚಾರ್ಜ್ ಮಾಡಿ. ನಿಮಗೆ ಇದನ್ನ ಯಾಕೆ ನೀವು ತಪ್ಪು ಮಾಡಿದ್ರಿ? ನೀವು ಸರ್ಕಾರದವರು, ಕೇಂದ್ರ ಸರ್ಕಾರದವರು ಏನೇನು ನೀವು ತಪ್ಪುಗಳನ್ನು ಮಾಡ್ತೀರಿ, CBDT ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಅದನ್ನು ರಾಜ್ಯ ಸರ್ಕಾರದ ಈ ರೀತಿ ಅಧಿಕಾರಿಗಳು ಉಪಯೋಗಿಸ್ಕೊಂಡು ಪಂಗನಾಮ ಹಾಕೋದಕ್ಕೆ ನೋಡ್ತಾರೆ. ಈಗ ಇದನ್ನ 2018 ಅಂತಾರೆ. 2018ರಿಂದ ನಿಮಗೆ ಈ ರೀತಿ ವಹಿವಾಟನ್ನು ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಇದು ಎಷ್ಟು ಸರಿ, ಎಷ್ಟು ಸಮಂಜಸ ಅಂತ ಹೇಳಿ ಜನ ತಿಳ್ಕೊಬೇಕು. ನನ್ನ ಪ್ರಶ್ನೆ ಏನು ಅಂದರೆ, ಮತ್ತೆ ರೀಇಂಪ್ಲಿಮೆಂಟ್ ಮಾಡಿದರೆ ವೆಲ್ತ್ ಟ್ಯಾಕ್ಸ್ನ ಸರ್ಕಾರಕ್ಕೆ ಒಳ್ಳೆ ಇನ್ಕಮ್ ಬರುತ್ತೆ. ಏನು ಅದಕ್ಕೊಂದು ಲಿಮಿಟೇಷನ್ ಫಿಕ್ಸ್ ಮಾಡಿ. ಉದಾಹರಣೆಗೆ ರೈತರು ಅಗ್ರಿಕಲ್ಚರ್ ಇನ್ಕಮ್ ಕಟ್ಟಂಗಿಲ್ಲ ಅಂತ ಹೇಳಿ ಅವರು ಆದೇಶ ಮಾಡಿದ್ದಾರೆ. ಒಬ್ಬ ವ್ಯಕ್ತಿ ಅಂದರೆ ಒಬ್ಬ ರೈತನಿಗೆ 5 ಎಕರೆ ಜಮೀನು ಫಿಕ್ಸ್ ಮಾಡಿ, ಅದ್ರ ಮೇಲ್ಗಡೆ ಇದ್ದರೆ ಅದ್ರ ಮೇಲ್ಗಡೆಗೆ ಏನು ನೀವು ವೆಲ್ತ್ ಟ್ಯಾಕ್ಸ್ ಫಿಕ್ಸ್ ಮಾಡಿ. ಅವ್ರ ಮನೇಲಿ 10 ಜನ ಇದ್ದರು ಅಂದರೆ 50 ಎಕರೆ ತನಕನೂ ಅವರಿಗೆ ಫ್ರೀ ಕೊಡಿ. 50 ಎಕರೆ ಮೇಲ್ಗಡೆ 51ನೇ ಎಕರೆಗೆ ಅದಕ್ಕೆ ವ್ಯಾಲ್ಯೂಯೇಷನ್ ಮಾಡಿಬಿಟ್ಟು ವೆಲ್ತ್ ಕಟ್ಟೋ ರೀತಿ ಮಾಡಿ. ಈಗ ನನ್ನ ತಿಳುವಳಿಕೆ ಮಟ್ಟಿಗೆ ದೇಶದಲ್ಲಿ ಸಣ್ಣ ರೈತರೇ ಜಾಸ್ತಿ ಇರೋದು. ಬಿಲೋ 50 ಏಕರ್ಸ್, ಬಿಲೋ 100 ಏಕರ್ಸ್ ಯಾರ್ಯಾರು ಇದ್ದಾರೆ ರೈತರು ಅಂಥವರೇ ಜಾಸ್ತಿ ಇರೋದು. ಸಾವಿರಾರು ಎಕರೆ ಇರ್ತಕ್ಕಂಥ ರೈತರು ಯಾರು ಅಂದರೆ ಈ ಪೊಲಿಟಿಷಿಯನ್ಸು, ಕೇಂದ್ರ ಸರ್ಕಾರದಲ್ಲಿ ದೊಡ್ಡ ದೊಡ್ಡ ಬಿಸ್ನೆಸ್ ಮಾಡ್ತಾ ಇರ್ತಕ್ಕಂಥವ್ರು, ಇವರೆಲ್ಲ ಸಾವಿರಾರು ಎಕರೆ ಇಟ್ಕೊಂಡಿದ್ದಾರೆ. ಅಂಥವ್ರಿಗೆಲ್ಲ ನೀವು ಯಾಕೆ ಎಕ್ಸಮ್ಷನ್ ಕೊಡ್ತೀರಿ? ನೀವು ಅವ್ರು ಪರ್ಪಸ್ಫುಲ್ಲಿನೇ ಬ್ಲ್ಯಾಕ್ ಮನಿನ ವೈಟ್ ಮಾಡೋದಕ್ಕೋಸ್ಕರ ಅವರು ಈ ಲ್ಯಾಂಡ್ ತಗೊಂಡು ಆ ಲ್ಯಾಂಡಲ್ಲಿ ಬೆಳೆ ತೆಗೀಲಿ ತೆಗೀದೇ ಇರಲಿ, ಇದರಲ್ಲಿ ನಾವು ತೆಗೆದಿದ್ದೀವಿ ಅಂತೇಳಿ ವೆಲ್ತ್ ಟ್ಯಾಕ್ಸ್ ಕಟ್ಟೋದನ್ನು ಅವಾಯ್ಡ್ ಮಾಡ್ಕೊತಿದ್ದಾರೆ ಅಗ್ರಿಕಲ್ಚರ್ ಇನ್ಕಮ್ ಅಂತ ಹೇಳಿ ತೋರಿಸ್ಕೊಂಡು. ಇದು ಹೋಗಬೇಕು ಅಂದರೆ ಎಲ್ಲದಕ್ಕೂ ನೀವು ಟ್ಯಾಕ್ಸ್ ಫಿಕ್ಸೇಷನ್ ಮಾಡಿಬಿಟ್ಟು ಎಕ್ಸಮ್ಷನ್ ಏನು ಕೊಡ್ತಾ ಇದ್ದೀರಿ ಅದನ್ನು ಕೊಡಿ. ನೀವು ರೈತರಿಗೂ ಕೊಡಿ, ಕಾರ್ಮಿಕರಿಗೂ ಕೊಡಿ, ಇನ್ನಿತರಿಗೂ ಕೊಡಿ. ಒಂದು ಮನೆಗೆ ವಾಸ ಮಾಡೋದಕ್ಕೆ, ಇನ್ನೊಂದು ಮನೆ ಬಾಡಿಗೆ ಬರೋದಕ್ಕೆ, ಅವೆರಡಕ್ಕೆ ಎಕ್ಸಮ್ಷನ್ ಕೊಡಿ. ಅದ್ರ ಮೇಲ್ಗಡೆ ಪಟ್ಟು ಮನೆಗಳಿತ್ತು ಅಂದರೆ ಆವಾಗ ಅದಕ್ಕೆ ಟ್ಯಾಕ್ಸೇಷನ್ ಫಿಕ್ಸ್ ಮಾಡಿ, wealth tax fix ಮಾಡಿ. ನಿಮಗೆ ಸಜೆಷನ್ ಬೇಕು ಅಂದರೆ ನಾವು ಬಂದು ನಿಮ್ಗೆ ಕೊಡೋಕ್ಕೆ ರೆಡಿ ಇದ್ದೀವಿ ನಾವು. ನಿಮ್ಗೆ ಯಾಕೆಂದರೆ ಟ್ಯಾಕ್ಸ್ ಕಲೆಕ್ಷನ್ ಹೇಗೆ ಮಾಡಬೇಕು ಅನ್ನೋದೇ ಗೊತ್ತಿಲ್ಲ ನಿಮಗೆ. ನೀವೇ ಎಲ್ಲ ಎಕ್ಸಮ್ಷನ್ಗಳನ್ನು ತೊಗೊಂಡ್ಬಿಟ್ಟಿದ್ದೀರಾ. ಇದನ್ನು ಯಾಕೆ ಅಬಾಲಿಷ್ ಮಾಡಿದ್ರಿ ನೀವು 2016ರಲ್ಲಿ, 28 ಫೆಬ್ರವರಿ 2016ರಲ್ಲಿ ವೆಲ್ತ್ ಟ್ಯಾಕ್ಸ್ನ ಅಂತಲೇ ಗೊತ್ತಾಗ್ತಾ ಇಲ್ಲ ನನಗೆ. ಇದು ವೆಲ್ತ್ ಟ್ಯಾಕ್ಸ್ನ ಆದಷ್ಟು ಹಾಗೆ ಉಳಿಸ್ಕೊಳೋ ಪ್ರಯತ್ನ ಮಾಡಬೇಕು ಅಂತೇಳಿ ನಾನು ಈಗ ಏನು nirmalasitharaman finance minister ಇದ್ದಾರೆ, ಅವ್ರಿಗೆ ಒತ್ತಾಯ ಮಾಡಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಅಭಿಪ್ರಾಯ, ಜನರುಗಳ ಅಭಿಪ್ರಾಯ ಇದಕ್ಕೆ ಇಂಪಾರ್ಟೆಂಟು. ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನು ಇದಕ್ಕೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಹಾಕಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಿದ್ದೀನಿ. ನಮಸ್ಕಾರ.